ಕುಂದಲಗುರ್ಕಿಯಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಿಗೆ ಭರ್ಜರಿ ಚಾಲನೆ, ಗ್ರಾಮೀಣ ಕ್ರೀಡೆಗೆ ಉತ್ತೇಜನದ ಕೂಗು. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಟೂರ್ನಿಮೆಂಟ್ ಶನಿವಾರ ಭರ್ಜರಿಯಾಗಿ ಚಾಲನೆ ಪಡೆಯಿತು. ವಿವಿಧ ಗ್ರಾಮಗಳಿಂದ ಆಗಮಿಸಿದ 10ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಕ್ರೀಡಾಭಿಮಾನಿಗಳನ್ನು ರಂಜಿಸಿದವು. ಈ ಮೂಲಕ ಗ್ರಾಮೀಣ ಕ್ರೀಡೆಗೆ ಹೊಸ ಉತ್ಸಾಹ ಹರಿದು ಬಂದಿದೆ. ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪಿಎಸ್ಐ ಸತೀಶ್ ಉದ್ಘಾಟಿಸಿ ಮಾತನಾಡಿದರು. ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಕ್ರೀಡೆ ಅತ್ಯಗತ್ಯ. ಇಂದಿನ ಪೀಳಿಗೆ ಮೊಬೈಲ್ ನಶೆಗೆ ಒಳಗಾಗ್ತಿದೆ. ಅವರು ಆಟದ ಮಹತ್ವವನ್ನು ಅರಿತು ದೈನಂದಿನ ಜೀವನದಲ್ಲಿ ಶಿಸ್ತು, ಸಮಯ ಪಾಲನೆ ಮತ್ತು ಶಕ್ತಿಯುತ ದೇಹದೊಂದಿಗೆ ಮುಂದುವರಿಬೇಕು ಅಂತ ಸಲಹೆ ಕೊಟ್ಟರು. ತಮ್ಮ ಬಾಲ್ಯದ ಆಟದ ನೆನಪುಗಳನ್ನು ಹಂಚಿಕೊಂಡ ಪಿಎಸ್ಐ ಸತೀಶ್, ನಾನು ಚಿಕ್ಕವನಿದ್ದಾಗ ಗೋಲಿ, ಲಗೋರಿ, ಕಬಡ್ಡಿ, ಕ್ರಿಕೆಟ್ ಆಡ್ತಿದ್ದೆ. ಇಂತಹ ಆಟಗಳು ದೈಹಿಕ ಶಕ್ತಿಯೊಂದಿಗೆ ಬೌದ್ಧಿಕ ಬೆಳವಣಿಗೆಗೂ ಸಹಾಯ ಮಾಡ್ತವೆ ಎಂದರು. ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಗ್ರಾಮೀಣ ಯುವ ಶಕ್ತಿ ದಿಕ್ಕು ತಪ್ಪುವಲ್ಲಿ ಹೆಚ್ಚು ಸಾಧ್ಯತೆ. ಕ್ರಿಕೆಟ್ ಕಪ್ ಟೂರ್ನಿಮೆಂಟ್ ಅಂತಹ ಸ್ಪರ್ಧೆಗಳು ಆ ಯುವಶಕ್ತಿಗೆ ಪ್ಲಾಟ್ಫಾರ್ಮ್ ಒದಗಿಸ್ತವೆ. ಕೇವಲ ಆಟವಲ್ಲ, ಇದು ಗ್ರಾಮೀಣ ಸಂಸ್ಕೃತಿಯ ಒಡನಾಟ, ಸಹಭಾಗಿತ್ವ ಮತ್ತು ಸಂಘಟನೆಗೆ ಪೂರಕವಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಟೂರ್ನಿಯ ವಿಜೇತರಿಗೆ 40,000 ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ 30,000, ತೃತೀಯ ಬಹುಮಾನವಾಗಿ 10,000 ನಗದು ಹಾಗೂ ಟ್ರೋಫಿಗಳನ್ನು ಆಯೋಜಕರು ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ಕೆಎಂ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮುನಿರಾಜು, ಸದಸ್ಯರು KP Munireddy, GT Narayanaswamy, NA Venkatesh, Chikkappapanna, KC Anand, Maula Rahamathulla, KP Papanna, Pramod ಮುಂತಾದವರು ಭಾಗವಹಿಸಿದರು. ತೀರ್ಪುಗಾರರಾಗಿ ಸುರೇಶ್, ಭಾಸ್ಕರ್, ತೇಜಸ್ ಹಾಗೂ ಕೆಜಿಕೆ ಬಾಯ್ಸ್ ತಂಡದ ಸದಸ್ಯರು ಕಾರ್ಯನಿರ್ವಹಿಸಿದರು. ಗ್ರಾಮಸ್ಥರು, ಯುವ ಕ್ರೀಡಾಪಟುಗಳು ಹಾಗೂ ಅಭಿಮಾನಿಗಳು ಭಾರಿ ಸಂಖ್ಯೆಯಲ್ಲಿ ಹಾಜರಿದ್ದು ಕ್ರೀಡಾ ಸಂಭ್ರಮಕ್ಕೆ ಸಾಕ್ಷಿಯಾದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ವಾ, ಉತ್ತಮವಾದ ಬೌಲಿಂಗ್, ಗಾಳಿಯಲ್ಲಿ ಚೆಂಡು ಕ್ಯಾಚ್ ಆಗಿದೆ.
ಎಷ್ಟು ಬಂದು
ಬಾಲ್.
ಸಿಕ್ಸ್.
ಆಡ್ಬಿಡು ಬೇಗ, ಟೈಮ್ ಇಲ್ಲ. ಮಳೆ ಬರ್ತದೆ, ಮಳೆ ಹೋಗಿ. ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ನಮ್ಮ ಮುನೇಂದ್ರಣ್ಣ ಅವ್ರ ಮಗ ಕಡೆಯಿಂದ. ಒಳ್ಳೆ ಫೀಲ್ಡಿಂಗ್ ಮುಟ್ಟೆ. ಆದ್ರೆ ಶಿವಣ್ಣ ಅವರು,
ನಮ್ಮ ಟಿಪ್ಪು ಅವರು ಬರಬೇಕು.
ಎಲ್ಲರೂ ಬರಬೇಕು. Captain, A team, B team, C team captains, ಆಟಗಾರರು ಮತ್ತೆ ರಾಜೇಶ್ ಅಣ್ಣ ಬಂದವ್ರೆ, ಬೇಗ ಬಂದ್ರಪ್ಪ. ಹಿಂಗ್ ಹೇಳಿದ್ರೆ ಬರ್ತೀರೇನೋ. ಎಕ್ಸ್ಟ್ರಾ ಪ್ಲೇಯರ್ ಇಲ್ಲಿ ಕಳ್ಸೋಣ ನಾವು ಮಾಡ್ಸೋ. ಮೊದಲನೇ ಓವರ್.
ಅಣ್ಣ ಕೈ ಬಿಗ್ ಹಿಟ್, ಬಿಗ್ ಹಿಟ್ ಬರ್ಬೇಕಪ್ಪ ಬ್ಯಾಟ್ಸ್ಮನ್ ಕಡೆಯಿಂದ ಬರ್ಬೇಕು. ಆದ್ರೂ ಡಾಟೆ ಗುರು. ಓ ಆನಂದ್ ಆನಂದ್ ಹಲೋ.
ಸಾಹೇಬ್ರಂತ ಸತೀಶ್ ಸರ್ ಅವರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ವಿ. ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿದ್ದಂತ ನಮ್ಮ ಕೆ.ಎಂ. ವೆಂಕಟೇಶ್ ಅವರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಬಂದಂತ ಊರಿನ ಗ್ರಾಮಸ್ಥರಂತ, ಊರಿನ ಮುಖಂಡರಂತ ಮೌಲಾ ಸಾಹೇಬರು, ಮುನ್ರಾಜು, ರಹಮತುಲ್ಲಾ, ಆನಂದು, ಪ್ರಮೋದು ಹಾಗೂ ಪಿಲ್ಲಣ್ಣ, ಚಿಕ್ಕಪಾಪಣ್ಣ, ವೆಂಕಟರಮಣಪ್ಪ ಮತ್ತು ವೆಂಕಟೇಶಣ್ಣ, ನಮ್ಮ ಶಾಂತು ಅವರು ಈ ಟಿ ಶರ್ಟ್ ಇಲ್ಲೆಲ್ಲ ಮಾಡ್ಕೊಟ್ಟರು. ಅವರೇ ಶಾಂತು ಅವ್ರಿಗೆ ಅವ್ರು ವಿಶೇಷವಾದ ಧನ್ಯವಾದಗಳು ಅರ್ಪಿಸ್ತಾ ಇದ್ವಿ. ಅದೇ ರೀತಿ ವೆಂಕಟೇಶ್ ಅವ್ರಿಗೂ ಅಷ್ಟೇ. ಮತ್ತೆ ಊರಿನ ಬಂದಂತ ಎಲ್ಲ ಹಿರಿಯರಿಗೂ ಮತ್ತು ಕಿರಿಯರಿಗೂ ಮತ್ತು ಇಲ್ಲಿ ಬಂದಂತ ನೆರೆದಿರುವಂತ ಎಲ್ಲ ಯುವಕರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ವಿ.
ಅದೇ ರೀತಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಲಿಕ್ಕೆ ಪ್ರಮುಖ ರೂವಾರಿಗಳು, ಯುವಕರಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತಕ್ಕಂತಹ ಯುವ ಉತ್ಸಾಹಿ ರಾಜಕಾರಣಿಗಳು, INTUCನ ಯಾವುದೋ ರಾಷ್ಟ್ರೀಯ ಕಾಂಗ್ರೆಸ್ನ ಯುವ ಘಟಕದ ಯಾವುದೋ ಸದಸ್ಯರಾಗಿದ್ದಾರೆ, ಅದನ್ನ ಕರೆಕ್ಟ್ ಆಗಿ ಗೊತ್ತಿಲ್ಲ. SFI ಮಾಜಿ ರಾಜ್ಯ ಸಂಚಾಲಕರು, NSUI ಮಾಜಿ ರಾಜ್ಯ ಸಂಚಾಲಕರು ಕೂಡ ಅವರು. ಮುನೀಂದ್ರ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಇದಕ್ಕೆ ಮೊದಲನೇದಾಗಿ ಮುನೀಂದ್ರ ಅವರಿಗೆ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಯುವಕರಿದ್ದೀರಿ, ನಿಮ್ಮೆಲ್ಲ ನೋಡಿ ತುಂಬಾ ಖುಷಿ ಆಯ್ತು ನನ್ಗೆ. ದೈಹಿಕ ಸದೃಢತೆಗೆ ನಮ್ಗೆ ಆಟೋಟೋಪಗಳು ಬೇಕಾಗುತ್ತೆ. ಯಾವ ದೇಹ ಸದೃಢವಾಗಿದ್ದಷ್ಟು ಮನಸ್ಸು ಸದೃಢವಾಗಿರುತ್ತೆ. ಹಾಗೆ ನಾನು ಕೂಡ ತುಂಬಾ ಕ್ರಿಕೆಟ್ ಅಂದ್ರೆ ತುಂಬಾ ಅಭಿಮಾನಿ, ನಾನು ಆಟಗಾರನು.
ನಾನು ಮೊದಲೆಲ್ಲ ಚಿಕ್ಕವನಿದ್ದಾಗ ವರೆಗೂ ನಾವು ಕ್ರಿಕೆಟ್ ಆಡ್ತಾ ಇದ್ವಿ. ಹಂಗೆ ಉತ್ಸಾಹ ಇರಬೇಕು. ಈ ತರ ಉತ್ಸಾಹ ಇದ್ರೆ ಒಳ್ಳೆಯದು. ಬರೀ ಉತ್ಸಾಹ ಆಟದಲ್ಲಿ ಮಾತ್ರ ಇರಬಾರ್ದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೂಡ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ಬರೀ ಆಟೋಟಗಳಲ್ಲಿ ತೊಡಗಿಸ್ಕೊಂಡ್ರೆ ನಮ್ಮ ಜೀವನ ಸಾಧ್ಯ ಆಗೋದಿಲ್ಲ. ನಮ್ಗೆ ಆದ ಒಂದು ಜೀವನ ಇದೆ, ಅದ್ರ ಬಗ್ಗೆ ನೀವು ದಯವಿಟ್ಟು ಅದ್ರ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕಾಗುತ್ತೆ. ಇವಾಗೆಲ್ಲ ನಾವು ಮೊದಲೆಲ್ಲ ಆಟ ನಮ್ಮ ಮೊಬೈಲ್ ಕಾಲದಲ್ಲಿ ತುಂಬಾ ಆಟಗಳನ್ನ ಆಡ್ತಾ ಇದ್ವಿ. ಗೋಲಿ ಆಟ ಆಗಿರ್ಬೋದು, ಲಗೋರಿ ಇರ್ಬೋದು, ಏನೇನೋ ಇರ್ತಾ ಇತ್ತು. ಇವಾಗ ನೀವೆಲ್ಲ ಆಡೋದು ಒಂದೇ ಆಟ, ಕ್ರಿಕೆಟ್ ಒಂದೇ, ಹೌದಾ? ಜಾಸ್ತಿ ಯಾಕಂದ್ರೆ ಮೊಬೈಲ್ ಗೀಳನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತೀರ. ಮೊಬೈಲ್ ಗೀಳು ಎಷ್ಟ್ರ ಮಟ್ಟಕ್ಕಿದೆ ಅಂತಂದ್ರೆ
ಹಾಗೇನೆ ನಮ್ಮ ಪಾಸ್ಟರ್ ವೆಂಕಟೇಶ್ ಜೇಮ್ಸ್ ಪಾಸ್ಟರ್ ಆಗಿರ್ತಕ್ಕಂಥ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಒಂದು ಟೂರ್ನಮೆಂಟ್ಗೆ ಬಹಳ ಅಚ್ಚುಕಟ್ಟಾಗಿ ಟಿ ಶರ್ಟ್ ಗಳನ್ನ ನಿರ್ಮಿಸಿಕೊಟ್ಟಿರ್ತಕ್ಕಂತಹ ನಮ್ಮ ಶಾಂತು ಅಪ್ಪು MSD ಅವರ ಫ್ಯಾನ್ ಅವರು, ಒಳ್ಳೆ ಬ್ಯಾಟ್ಸ್ಮನ್ ಕೂಡ, ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ಕೊಂಡಿದ್ದಾರೆ ರಾಜೇಗೌಡ ನೇತೃತ್ವದಲ್ಲಿ. ಆಮೇಲೆ ನಮ್ಮ ವೆಂಕಟೇಶ್ ಅಣ್ಣ ಮುನಿಂದ್ರನು ಇವರೆಲ್ಲ ಸಹಕಾರದಿಂದ
ಮುನ್ರೆಡ್ಡಿ ಸೇರಿ
ಎಲ್ಲರೂ ಸೇರಿ ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ತಾಲೂಕು ಮಟ್ಟದಿಂದ ರಾಜೀವ್ ABD ಗ್ರೂಪಿಂದ ಧನ್ಯವಾದಗಳು ಹೇಳ್ತೀವಿ.
ಈಗ ಇಲ್ಲಿ ಕ್ರಿಕೆಟ್ ಅಭಿಮಾನಿಗಳೇನಿದ್ದಾರೆ ಕುಂದಲಗುರ್ಕಿಯಲ್ಲಿ, ಅವರು ಪ್ರೋತ್ಸಾಹದಿಂದ ಇವತ್ತಿನ ದಿವಸ ಈ ಕ್ರಿಕೆಟ್ ಪಂದ್ಯವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಸುಮಾರು ಹಳ್ಳಿಗಳಿಂದ ಇವತ್ತಿನ ದಿವಸ ಇವರು ಬಂದಿದ್ದಾರೆ, ಆಟಗಾರರು, ಕ್ರೀಡಾಪಟುಗಳು.
ಕ್ರೀಡಾಪಟುಗಳು.
ಆದ್ದರಿಂದ ಇವತ್ತಿನ ದಿವಸ ಇಲ್ಲಿ ಪ್ರಥಮವಾಗಿ ನಾವು ಇವತ್ತಿನ ದಿವಸ ಈ ಕ್ರಿಕೆಟ್ ಟೂರ್ನ ಅರೇಂಜ್ ಮಾಡಿದ್ದೀವಿ. ನಂತರ ನಾವು ಇಲ್ಲಿ ಉತ್ತಮವಾದಂಥ ನಾವು ಕ್ರೀಡಾಂಗಣ ಇಲ್ಲದೇ ಇರೋದ್ರಿಂದ ತಾತ್ಕಾಲಿಕವಾಗಿ ಮಾಡಿದ್ದೇವೆ. ಮುಂದೆ ಒಂದು ಉತ್ತಮವಾದಂಥ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ನಮ್ಮ ಇಡೀ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಗ್ರಾಮಾಂತರ ಮಟ್ಟದಲ್ಲಿ ಗ್ರಾಮೀಣ ಕ್ರೀಡೆಗಳನ್ನ ಉತ್ತೇಜನ ಮಾಡಬೇಕು, ಗ್ರಾಮೀಣ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂಬ ಉದ್ದೇಶದಿಂದ ರಾಜೇಗೌಡಣ್ಣವರು ನೇತೃತ್ವದಲ್ಲಿ ಇವತ್ತು ನಮ್ಮ ತಾಲೂಕು ಮಟ್ಟದ ಪ್ರಥಮವಾಗಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಇವತ್ತು ಇಡೀ ಗ್ರಾಮಾಂತರ ಪ್ರದೇಶದಿಂದ ಸುಮಾರು 10ಕ್ಕೂ ಹೆಚ್ಚು ಟೀಮ್ಗಳು ಬಂದು ಇವತ್ತು ನೋಂದಾಯಿಸಿಕೊಂಡಿದೆ. ಇನ್ನು ನಾಳೆ ಸಹ ಏನು ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೆಯೋದ್ರಿಂದ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚು ಟೀಮ್ಗಳು ಬರುವಂಥ ಒಂದು ಸೂಚನೆಗಳಿದೆ. ಹಾಗಾಗಿ ಈ ಒಂದು ಟೀಮಲ್ಲಿ ಗೆದ್ದಂಥ ಒಂದು ಬಹುಮಾನವನ್ನು ವಿತರಣೆ ಮಾಡೋಕ್ಕೆ ನಮ್ಮ ರಾಜೇಗೌಡನ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಪ್ರಥಮ ಬಹುಮಾನವಾಗಿ 40,000 ರೂಪಾಯಿಗಳನ್ನು ಹಾಗೂ ದ್ವಿತೀಯ ಬಹುಮಾನವಾಗಿ 30,000 ರೂಪಾಯಿಗಳನ್ನು ಹಾಗೂ ತೃತೀಯ ಬಹುಮಾನವಾಗಿ 10,000 ರೂಪಾಯಿಗಳನ್ನ ಸಹ ಈ ಒಂದು ಸಂದರ್ಭದಲ್ಲಿ ನೀಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಹಿರಿಯ ಮುಖಂಡರು ಮತ್ತು ಕಿರಿಯರು, ಯುವಕರು ಎಲ್ಲರೂ ಮತ್ತು ತಾಲೂಕು ಮಟ್ಟದ ಎಲ್ಲ ಸಂಘ ಸಂಸ್ಥೆ ಸಹ ಸಹಕಾರ ನೀಡಿದ್ದಾರೆ. ಇದೇ ಸಹಕಾರದಿಂದ ಯುವಕರು ಇನ್ನೂ ಉತ್ತಮ ರೀತಿಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಇನ್ನೂ ಅತಿ ಎತ್ತರಕ್ಕೆ ಬೆಳೀಬೇಕೆಂದ್ಬಿಟ್ಟು ಈ ಮೂಲಕ ಆಶಿಸ್ತೇನೆ.
ನೀನು ತಾಲೂಕು ಮಾಡ್ದೆ, ಜಿಲ್ಲಾ ಮಾಡ್ದೆ ಇದೀಗ?
ತಾಲೂಕು ಮಟ್ಟದ.
ತಾಲೂಕು.
ಇಲ್ಲ, ಆಗಲ್ಲ.
ಈ ಒಂದು ಸಂದರ್ಭದಲ್ಲಿ ಎಲ್ಲ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಮತ್ತು ನೀರಿನ ಸೌಲಭ್ಯ ಮತ್ತು ಅಗತ್ಯ ಮೂಲಭೂತ ಸೌಲಭ್ಯ ಸಹ ಈ ಒಂದು ಗ್ರಾಮ ಪಂಚಾಯತಿಯಿಂದ ಮತ್ತು ಗ್ರಾಮ ಪಂಚಾಯತ್ ಮುಖಂಡರು ಎಲ್ಲರೂ ಸೇರಿ ಇವತ್ತು ಆಯೋಜನೆ ಮಾಡಿದ್ರಿ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಮಸ್ತೆ ಎಲ್ರಿಗೂ. ನಾವು ಬ್ರಾಹ್ಮಣರಳ್ಳಿ ಗಂಗಳ್ಳಿ ಟೀಮ್ ನಮ್ಮದು, ಈಗಲ್ ಬಾಯ್ಸು ಅಂತೇಳಿ. ಇಲ್ಲಿ ಕುಂದಲಗುರ್ಕಿ ಕ್ರಿಕೆಟ್ ಟೀಮ್ ಟೂರ್ನಿಮೆಂಟ್ ನಡೆಸ್ತಿದ್ದಾರೆ. ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಊಟ ವ್ಯವಸ್ಥೆ, ಆಟ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಆದರೆ ನೀಟಾಗಿ ಎಲ್ಲ ನೀಟಾಗಿ ನಡೆಸ್ಕೊಡ್ತಿದ್ದಾರೆ. ಎಲ್ಲ ಟೀಮ್ಗಳು ಏನು ಸುಮಾರು ಸರಿಸುಮಾರು ಒಂದು 15-16 ಟೀಮ್ಗಳು ಭಾಗವಹಿಸಿದೆ ಈ ತಂಡದಲ್ಲಿ. ನಾವು ಒಂದು ಪಾರ್ಟಿಸಿಪೇಟ್ ಮಾಡೋಣ ಅಂತ ಬಂದಿದ್ದೀವಿ. ನೀಟಾಗಿ ನಡೆಸ್ಕೊಡ್ತಿದ್ದಾರೆ. ದಯವಿಟ್ಟು ಇನ್ನ ಕ್ರೀಡಾ ಪ್ರೋತ್ಸಾಹಗಳು ಯಾರಾದರೂ ಇದ್ದರೆ ಬಂದು ನೀವು ಭಾಗವಹಿಸಿ, ನಮ್ಮ ಜೊತೆ ನೀವು ಆಡಿ, ನಿಮ್ಮ ಜೊತೆ ನಾವು ಆಟ ಆಡ್ತೀವಿ. ಯಾವುದೇ ಭೇದ ಭಾವ ಇಲ್ಲದೆ, ಜಾತಿ ಮತ್ತು ರಾಜಕಾರಣ ಯಾವುದೇ ಇಲ್ಲದೆ ನೀಟಾಗಿ ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲರೂ ಹೋಗೋಣ, ಮುಂದೆ ಹೋಗೋಣ. ಜೈ ಈಗಲ್ ಬಾಯ್ಸ್.